ಯುವ ಜೋಡಿಯನ್ನು ಒಂದಾಗಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದ ಪ್ರಕರಣಕ್ಕೆ ಸುಖಾಂತ್ಯ. ಯುವ ಜೋಡಿಯನ್ನು ಒಂದಾಗಿಸುವ ಮೂಲಕ ಠಾಣೆಯ ಮೆಟ್ಟಿಲೇರಿದ್ದ ಪ್ರಕರಣಕ್ಕೆ ಸುಖಾಂತ್ಯ ಕಾಣಿಸುವಲ್ಲಿ ಬಿಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣ ಯಶಸ್ವಿಯಾಗಿದ್ದು, ಎರಡೂ ಕಡೆಯವರಿಗೂ ಬುದ್ಧಿವಾದ ಹೇಳಿ ಹಿರಿಯರ ಸಮ್ಮುಖದಲ್ಲಿ ಪ್ರೀತಿಸಿದ ಯುವಕನ ಮನೆಗೆ ಯುವತಿಯನ್ನ ಕಳುಹಿಸಿಕೊಟ್ಟ ಪ್ರಕರಣ ಪೊನ್ನಂಪೇಟೆ ತಾಲೂಕಿನಲ್ಲಿ ವರದಿಯಾಗಿದೆ. ಕಳೆದ 6 ತಿಂಗಳ ಹಿಂದೆ ಇಬ್ಬರಲ್ಲಿ ಮೂಡಿದ ಪ್ರೀತಿಯಿಂದಾಗಿ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಹತ್ತಿರವಾಗಿದ್ದರು. ಆರಂಭದಲ್ಲಿಯೇ ಇವರ ಪ್ರೀತಿಗೆ ಹೆತ್ತವರ ವಿರೋಧವೂ ಕಂಡುಬಂದಿತ್ತು. ಆದರೆ ಇವರಿಬ್ಬರು ಮನೆಯವರ ವಿರೋಧದ ನಡುವೆಯೂ ಅಂತಿಮವಾಗಿ ವಿವಾಹ ಮಾಡಿಕೊಳ್ಳುವ ನಿರ್ಧಾರಕ್ಕೆ ಬಂದೇ ಬಿಟ್ಟಿದ್ದರು. ಮನೆಯವರಿಗೆ ವಿಷಯ ತಿಳಿದಲ್ಲಿ ವಿವಾಹಕ್ಕೆ ವಿರೋಧ ವ್ಯಕ್ತಪಡಿಸುವ ಭಯದಿಂದ ವಿಷಯವನ್ನು ತಿಳಿಸದೆ ಯುವತಿಯು ಪ್ರೀತಿಸಿದ ಯುವಕನೊಂದಿಗೆ ಊರು ಬಿಟ್ಟಿದ್ದಳು. ಯುವಕನೊಂದಿಗೆ ತೆರಳುತ್ತಿದ್ದಂತೆಯೇ ಇತ್ತ ಯುವತಿಯು ತನ್ನ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿಕೊಂಡಿದ್ದಳು. ಇದರಿಂದ ಸಹಜವಾಗಿಯೇ ಹೆತ್ತವರಿಗೆ ಗಾಬರಿಯಾಗಿತ್ತು. ಪ್ರತಿದಿನ ಕೆಲಸ ಮುಗಿಸಿ ಸಂಜೆಯ ವೇಳೆಗೆ ಮನೆಗೆ ಬರುತ್ತಿದ್ದ ಮಗಳು ಬಾರದೇ ಇರುವುದನ್ನು ಗಮನಿಸಿ ಗಾಬರಿಗೊಂಡು ಸುತ್ತಮುತ್ತ ಹುಡುಕಾಟ ನಡೆಸಿದರು. ಮಗಳ ಬಗ್ಗೆ ಬಂಧುಗಳ ಬಳಿ ವಿಚಾರಿಸಿದರೂ ಯಾವುದೇ ಸುಳಿವು ದೊರೆಯಲೇ ಇಲ್ಲ. ದಿನ ಕಳೆಯುತ್ತಿದ್ದಂತೆ ಇತ್ತ ಮಗಳು ಬಾರದೆ ಇರುವುದನ್ನು ಮನಗಂಡ ಹೆತ್ತ ತಾಯಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿ ಮಗಳನ್ನ ಹುಡುಕಿಕೊಡುವಂತೆ ದೂರು ನೀಡಿದ್ದರು. ದೂರಿನ ಹಿನ್ನೆಲೆಯಲ್ಲಿ ಪೊಲೀಸರು ಯುವತಿಯ ಹುಡುಕಾಟ ಪ್ರಾರಂಭಿಸುತ್ತಿದ್ದಂತೆಯೇ ಯುವ ಜೋಡಿಗೆ ಪೊಲೀಸರು ನಮ್ಮನ್ನು ಹುಡುಕುತ್ತಿರುವ ವಿಷಯವೂ ಮನವರಿಕೆಯಾಗಿದೆ. ಈ ವೇಳೆ ಎಚ್ಚೆತ್ತುಕೊಂಡ ಯುವತಿ ತಾನು ಪ್ರೀತಿಸಿದ ಯುವಕನೊಂದಿಗೆ ಸ್ವ ಇಚ್ಛೆಯಿಂದ ತೆರಳಿ ವಿವಾಹವಾಗಿರುವುದಾಗಿಯೂ ನಮ್ಮನ್ನು ಹುಡುಕಾಟ ನಡೆಸದಂತೆ ಪೊಲೀಸರಿಗೆ ವಾಯ್ಸ್ ಮೆಸೇಜ್ ಮೂಲಕ ವಿಷಯ ಮುಟ್ಟಿಸಿದ್ದಾಳೆ. ಇತ್ತ ಯುವಕನ ಕಡೆಯವರು ತನ್ನ ಮಗ ಪ್ರೀತಿಸಿದ ಯುವತಿಯೊಂದಿಗೆ ತೆರಳಿ ವಿವಾಹವಾಗಿರುವುದಾಗಿಯೂ ಅವರಿಬ್ಬರನ್ನು ಮನೆಗೆ ಕರೆಸಿ ತರುವ ನಿಟ್ಟಿನಲ್ಲಿ ಸಹಾಯ ಮಾಡುವಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಬಳಿ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಎರಡೂ ಕಡೆಯವರಿಗೂ ಬುದ್ಧಿವಾದ ಹೇಳಿ ಊರು ಬಿಟ್ಟು ತೆರಳಿದ್ದ ಯುವ ಜೋಡಿಗೆ ಮನವೊಲಿಸಿ ಠಾಣೆಗೆ ಕರೆಸುವ ಮೂಲಕ ಇಬ್ಬರನ್ನು ಒಂದು ಮಾಡಿದ ಘಟನೆ ವರದಿಯಾಗಿದೆ. ಪೊನ್ನಂಪೇಟೆ ತಾಲೂಕಿನ ಹಾತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂದಾ ಬಳಿಯ ಬಸವೇಶ್ವರ ನಗರದಲ್ಲಿ ಪರಿಶಿಷ್ಟ ವರ್ಗದ ಯರವ ಸಮುದಾಯದ ಅಮ್ಮುಣಿ ಎಂಬುವರ ಮಗಳಾದ ಸರಸ್ವತಿ ಎಂಬುವಳು ಅದೇ ಬಡಾವಣೆಯ ಪರಿಶಿಷ್ಟ ಪಂಗಡದ ಪ್ರದೀಪ್ ಎಂಬವನನ್ನ ಪ್ರೀತಿಸುತ್ತಿದ್ದಳು. ಇಬ್ಬರ ನಡುವೆ ಬಾಂಧವ್ಯ ಮುಂದುವರೆದು ಒಬ್ಬರನ್ನೊಬ್ಬರು ಬಿಟ್ಟಿರಲಾರದ ಸ್ಥಿತಿಗೆ ಬಂದ ಹಿನ್ನೆಲೆಯಲ್ಲಿ ಇವರಿಬ್ಬರು ಮನೆಯವರಿಗೆ ವಿಷಯವನ್ನು ತಿಳಿಸದೆ ಆಗಸ್ಟ್ 19ರಂದು ಗ್ರಾಮವನ್ನು ಬಿಟ್ಟು ಯುವಕನು ಕೆಲಸ ನಿರ್ವಹಿಸುತ್ತಿದ್ದ ಚೆಯ್ಯಂಡಾಣೆ ಬಳಿಗೆ ತೆರಳಿ ಇಬ್ಬರು ಸಂಸಾರ ಆರಂಭಿಸಿದ್ದರು. ಇತ್ತ ಯುವತಿ ನಾಪತ್ತೆ ಪ್ರಕರಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗುತ್ತಿದ್ದಂತೆಯೇ ಮನೆಯವರ ಭಯದಿಂದ ಊರನ್ನು ಬಿಟ್ಟು ಬೇರೆಡೆಗೆ ತೆರಳಿದ್ದ ಯುವ ಜೋಡಿಯನ್ನು ಪತ್ತೆ ಹಚ್ಚಿ ಇಬ್ಬರನ್ನು ಮನವೊಲಿಸಿ ಪೊನ್ನಂಪೇಟೆ ಠಾಣೆಗೆ ಹೆತ್ತವರ ಸಮ್ಮುಖದಲ್ಲಿ ಇಬ್ಬರನ್ನು ಒಂದು ಮಾಡಿದ್ದಾರೆ. ಎರಡು ಕುಟುಂಬಗಳಿಗೂ ಬುದ್ಧಿವಾದ ಹೇಳಿದ ಬಿಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣ ಮುಂದಾಗಬಹುದಾಗಿದ್ದ ಅನಾಹುತವನ್ನು ತಪ್ಪಿಸಿ ಯುವ ಜೋಡಿಯು ಒಂದಾಗಿ ಸುಖ ಜೀವನ ನಡೆಸುವಂತೆ ಬುದ್ಧಿವಾದ ಹೇಳುವ ಮೂಲಕ ಮಗಳು ಕಾಣೆಯಾದ ಪ್ರಕರಣಕ್ಕೆ ಕೊನೆಯಾಡಿದ್ದಾರೆ. ಪೊನ್ನಂಪೇಟೆ ಪೊಲೀಸ್ ಠಾಣೆಯಲ್ಲಿ ಎರಡು ಕುಟುಂಬಗಳ ನಡುವೆ ಏರ್ಪಟ್ಟಿದ್ದ ವಿವಾದಕ್ಕೆ ತೆರೆ ಎಳೆದು ಯುವತಿಯನ್ನು ಸಂಬಂಧಿಕರ ಸಮ್ಮುಖದಲ್ಲಿ ಯುವಕನ ಮನೆಗೆ ಕಳುಹಿಸಿಕೊಡಲಾಗಿದೆ. HK Jagadish, Kodagu Dhwani digital media.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.